ಮೊಟ್ಟೆ ಎಲ್ಲೋಯ್ತು?
ಕೊಟ್ಟಿಲ್ಲ ಸರ್ ಆಕೆ. ಆಲ್ರೆಡಿ ತೆಗ್ದಿದ್ದೀನಿ ಸರ್ ಈಗ ಆಲ್ರೆಡಿ.
ಮತ್ತೆ ಕಂಪ್ಲೇಂಟ್ ಐತೆ, ಮಹಿಳಾ ಆಯೋಗದ ಅಧ್ಯಕ್ಷರು ಕೋಲಾರ ಜಿಲ್ಲೆಯಲ್ಲಿ ಬಸ್ರಿ ಹೆಂಗಸರಿಗೆ ಮತ್ತೆ ಮಕ್ಕಳಿಗೆ ಸರಿಯಾಗಿ ಮೊಟ್ಟೆ ಕೊಡ್ತಾ ಇಲ್ಲ, ಎಲ್ಲ ಅವರೇ ಮಾರ್ಕತ್ತಾವ್ರೆ ಅಂತ ಹೇಳ್ತಾವ್ರೆ.
ಹೌದು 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 ಸರ್, ಕರೆಕ್ಟ್ ಸರ್. ಅದು ಇಲ್ಲ ಮಾರ್ಕಂತ ಎಮ್ಮು ಹೋಗೇ ಇಲ್ಲ, ಅಲ್ಲಿ ಕೊಟ್ಟೇ ಇಲ್ಲ ಸರ್. ಅದು ಅವ್ರು
ಮೊಟ್ಟೆ ಏನಾಯ್ತು ಹಂಗಾದ್ರೆ?
ಕೊಡದೇ ಇದ್ರೆ ಎಲ್ಲೋಯ್ತು?
ಕೊಡ್ದಿದ್ರೆ ಎಲ್ಲೋಯ್ತು?
ಹೌದು, ಕಾಂಟ್ರಾಕ್ಟರ್ ಸಪ್ಲೈ ಕೊಟ್ಟಿದ್ದಾನ?
ಅವ್ರ ಅಕೌಂಟಿಗೆ ಹಾಕ್ತೀವಿ ಸರ್.
ಅದೇ ಇಲ್ಲ.
ಅಂಗನವಾಡಿ ವರ್ಕರ್ ಅಕೌಂಟಿಗೆ ಹಾಕೋದು ಸರ್.
ಏನು
ಅಂಗನವಾಡಿ ವರ್ಕರ್ ಅಕೌಂಟಿಗೆ ಹಾಕ್ತೀವಿ. ಬಾಲ ವಿಕಾಸ ಸಮಿತಿ ಅಂತ ಇರ್ತದ, ಅವ್ರ ಅಕೌಂಟಿಗೆ.
ಅದೇ ಆ ದುಡ್ಡು ಕೊಟ್ಟು ಮೊಟ್ಟೆ ತಗೊಬರ್ಬೇಕು ಆಕೆ, ಅದನ್ನ ಅವಳೇ ತಿನ್ಕೊಬಿಟ್ಟವಳ ಏನು?
ಹೌದು ಸರ್, ಹಾಂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಅದೇ ಹಂಗೆ ಆಗಿರೋದಕ್ಕೆ ತೆಗ್ದಿದ್ದೀನಿ ಸರ್.
ಆಕ್ಷನ್ ತಗೊಂಡಿದ್ದೀರಾ?
ಹೌದೌದು ಸರ್.
ಏನ್ ಮಾಡಿದ್ರಿ?
ಹಾಂ, ಈಗ ತೆಗಿತಾ ಇದ್ದೀನಿ ಸರ್ ಈಗ.
ಜೈಲ್ ಕಳಿಸ್ತೀನಿ ಅಷ್ಟೇ, ಜೈಲ್ಗೆ.
ಹೌದು ಸರ್,
ಏ ತೆಗಿತಾ ಇಲ್ಲ ರೀ, ಸಸ್ಪೆಂಡ್ ಮಾಡಿ ಫಸ್ಟ್ ಕೆಲಸದಿಂದ ತೆಗೆದಾಕ್ರಿ.
ಸಸ್ಪೆಂಡ್ ಮಾಡ್ಬೇಕು.
ಮಾಡಿಸ್ತಾ ಇದ್ದೀನಿ ಸರ್. ಈಗ ಮೂಮೆಂಟ್ ನೋಟಿಸ್ ಜಾರಿ ಆಗಿದೆ ಸರ್, ಈಗ ತೆಗಿತಾ ಇದ್ದೀನಿ ಸರ್.
ಎಷ್ಟು ದಿವಸ ಆಯ್ತು?
ಏ
ಹ್ಞೂ,
ಎಷ್ಟು ದಿವಸ ಆಯ್ತು?
ನೋಟಿಸ್ ಜಾರಿ ಗಿರಿ ನೋಟಿಸ್ ಬೇಕಾಗಿಲ್ಲ.
ಮೂರು ದಿವಸ ಆಯ್ತು ಅಷ್ಟೇ ಸರ್. ಹಾಂ ಸರ್.
ಯಾಕೆ ತೆಗಿಲ್ಲ ಹಂಗೇನೆ? ಹಂಗೆ ತೆಗಿ,
ಈಗ ಆಲ್ರೆಡಿ ಸರ್, ಆಲ್ರೆಡಿ ಬೇರೆಯವ್ರಿಗೆ ಚಾರ್ಜ್ ಕೊಟ್ಟಿದ್ದಾಯ್ತು ಸರ್ ನಾನು. ಹ್ಞೂ ಸರ್,
ಸಸ್ಪೆಂಡ್ ಸ್ಪಾಟ್.
ಸಸ್ಪೆಂಡ್ ಮಾಡೋದಲ್ಲ ನೆಕ್ಸ್ಟ್.
ಹಾಂ ಹ್ಞೂ ಸರ್, ಅದು ಮಾಡಿದ್ದೀನಿ ಸರ್ ಆಲ್ರೆಡಿ.
ಇದು ಏನಾದರೂ ಇದು ಬಹಳ ನಮ್ಮ ಸರ್ಕಾರದ್ದು ಮಹತ್ವಾಕಾಂಕ್ಷಿ ಯೋಜನೆಗಳು ಇವೆಲ್ಲನೂ.
ಹೌದು ಸರ್, ಹೌದು ಸರ್, ಹೌದು ಸರ್.
ಮೊಟ್ಟೆ ಗಿಟ್ಟೆ ಕದಿಯೋದು, ಹೆಣ್ಮಕ್ಳಿಗೆ ಫುಡ್ ಕೊಡ್ದಿರೋದು, ಬಸ್ರಿ ಹೆಂಗಸರಿಗೆ ಆ ಮಕ್ಕಳಿಗೆ ಯಾರಾದ್ರೂ ಮೋಸ ಮಾಡಿದ್ರೆ ಜೈಲಿಗೆ ಕಳಿಸ್ತೀನಿ ಅವ್ರನ್ನ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅದು ಹ್ಞೂ ಸರ್, ಹಂಡ್ರೆಡ್ ಪರ್ಸೆಂಟ್ ನಾನು ಜವಾಬ್ದಾರಿ ತೊಗೊತೀನಿ sir.
ನೀನೇ ಅದಕ್ಕೆಲ್ಲ ರೆಸ್ಪಾನ್ಸಿಬಲ್ ಹಂಗಾದ್ರೆ. ನೋಡ್ತೀನಿ Next
Okay sir, okay sir.
ಅಣ್ಣ, ನೀವು ಹೇಳ್ದಂಗೆ ಮೊಟ್ಟೆ ಅಣ್ಣ ಅಣ್ಣ ಈ ಮೊಟ್ಟೆ ಅಂಗನವಾಡಿಗೆ ಸಪ್ಲೈ ಆಗೋದಾಗ್ಬೋದು, ಸ್ಕೂಲ್ಸ್ಗೆ ಸಪ್ಲೈ ಹಾಕೋದ್ರಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟು ಹೆಚ್ಚು ಕಮ್ಮಿ ಆಗ್ತಾ ಇದೆ.
D C madam ಇದು ಮಾಡಿ ಇವ್ರನ್ನ ಇದ್ರ ಬಗ್ಗೆ. ಹಾ ಹಾ ಮಂಜು ಹೇಳು. ಹ್ಮ್ ಹ್ಮ್
ಅದೇನು ಯಾವುದು ಡೌಟ್ ಏನಿಲ್ಲ ಅದ್ರ ಮೇಲೆಲ್ಲ.
ಮತ್ತೆ ಸುಮ್ಮನೆ ಇದ್ದೀರಾ ಮತ್ತೆ ನೀವೆಲ್ಲ? ಮತ್ತೆ
ಹೌದು, ಇವಾಗ ಕಾಂಟ್ರಾಕ್ಟರ್ ಯಾರು, ಟೆಂಡರು ರಾಜ್ಯಕ್ಕೆಲ್ಲ ಒಂದೇ ಟೆಂಡರ್ ಕೊಟ್ಬಿಟ್ಟು ರಾಜ್ಯದವ್ರು ಯಾರೋ ಅಲ್ಲಿ ಯಾರೋ ಟೆಂಡರ್ ಚಿತ್ರದುರ್ಗ ಅಲ್ಲಿ ಯಾರು ಸಪ್ಲೈ ಮಾಡೋರು ಯಾರು ಅಂತಾನೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಅಲ್ಲ, ಯಾರನ್ನ ಬಂದ್ ಕಂಡ್ಲಿ, ಇವಾಗ ಇರೋರ್ ನೀವು ತಾನೇ, ಇರೋರ್ ನೀವು ತಾನಪ್ಪ.
ಹೌದು, ನಮಗೆ ಗೊತ್ತಾಗ್ಬೇಕಲ್ಲ ಯಾರು ಅಂತ ಗೊತ್ತಾಗ್ಬೇಕಲ್ಲ. ಟೆಂಡರ್ ತಗೊಂಡಿರೋರು ಯಾರು, ಸಪ್ಲೈ ಮಾಡ್ತಾ ಇರೋರು ಯಾರು, ಯಾರು ಕೊಟ್ಟಿದ್ದಾರೆ, ಈ ಮೊಟ್ಟೆ ಸಪ್ಲೈ ಮಾಡೋರು ಯಾರು, ಅಕ್ಕಿ ಸಪ್ಲೈ ಮಾಡೋರು, ಬೇಳೆ ಸಪ್ಲೈ ಮಾಡೋರು ಯಾರು, ಯಾರು ಗೊತ್ತಾಗ್ಬೇಕಲ್ಲ.
ಮೊದಲು ಡಿಸ್ಟ್ರಿಕ್ಟ್ ವೈಸ್ ಇತ್ತು, ಈಗ
ಡಿಸ್ಟಿಕ್ ವೈಸ್ ಇತ್ತು, ರಾಜ್ಯದ ಮಟ್ಟದಲ್ಲಿ ಮಾಡ್ಬಿಟ್ಟು ಇವಾಗೆಲ್ಲ ಹಾಳು ಮಾಡೋದಕ್ಕೆ ಕಾರಣನೇ ಅದೇ.
ಯಾಕಣ್ಣ ತೆಗ್ದಾಕಿ ಅಣ್ಣ?
ಎಪ್ಪತ್ತು
ಈಗ ಒಂದ್ ನಿಮಿಷ, ಈಗ ನಾನು
ಎಲ್ಲ ಸೆಂಟ್ರಲೈಸೇಷನ್ ಈಗ.
ಸೆಂಟ್ರಲೈಸೇಷನ್.
ಇಂಪ್ಲಿಮೆಂಟ್ ಕಮಿಟಿ ಚೇರ್ಮನ್ ಕೇಳ್ತೀನಿ, ಯಾಕಣ್ಣ ತೆಗ್ದಾಕಿದ್ದನ್ನ?
ಈಗ ಇವ್ರು ಮಾಡಿದ ಮಿನಿಸ್ಟರ್ ಮಾಡಿರೋದು ಅದು ಮೊದಲು ಡಿಸ್ಟ್ರಿಕ್ಟ್ ಲೆವೆಲ್ ಇತ್ತು.
ಅದೇ ಅಣ್ಣ, ಯಾಕೆ ಯಾರಣ್ಣ ಮಾಡ್ಕೊಂಡಣ್ಣ? ಈಗ ನೀವು ಹಂಗಾದ್ರೆ ನೀವು ಈಗ ಲೆಟರ್ ಬರೀಬೇಕು ಹಂಗಾದ್ರೆ ಸಿ ಎಮ್ಗೆ.
ಬರಿತೀನಿ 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 ಅದು ಇನ್ನೂ.
ಆಯಾ ಜಿಲ್ಲೆಗೆ ಮುಂಚೆ ಏನಿತ್ತು ತಾಲೂಕ್ಗೆ ಎಮ್ ಎಲ್ ಎಗಳಿಗಿತ್ತು ಅಧಿಕಾರ.
ಹೌದು.
ನೀಟಾಗಿ ಹೇಳಿ, ಯಾವನ ಎಮ್ ಎಲ್ ಎ ಅಂತ ಬುದ್ಧಿ ಮಾಡಕ್ ಹೋಗಲ್ಲ, ಇರೋದು ಹೇಳೋದು ನಾನು. ಇವಾಗ ಗ್ರಾಮ ಪಂಚಾಯತಿ ಮೆಂಬರ್ಸು ಮಾಡಲ್ಲ. ಇದರಲ್ಲಿ ಬಹಳಷ್ಟು ಇದು ನಡೀತಾ ಅಣ್ಣ.
ಇಲ್ಲ ಇಲ್ಲ, ಈ ರೇಷನ್ ಇದೆಯಲ್ಲ,
ಇದನ್ನ ನೀನ್ ನೋಡ್ಬೇಕಣ್ಣ, ಇದು ನಿಮಗ್ ಸೇರಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಎಂಥದ್ದು ಫಸಲ್ ಬಿಮಾ ಯೋಜನೆ, ಈ ತರ ಅವ್ರ ಹೆಸರು ಬಂದವಾಗ ನಾವು ನಮ್ಮ ಸರ್ಕಾರ ಕೊಟ್ಟಿದ್ದು ಮುಖ್ಯಮಂತ್ರಿಗಳ ಯೋಜನೆ ಅಂತ ಗೊತ್ತಾಗ್ಬೇಕಲ್ಲ ಜನಗಳಿಗೆ.
ಹಾ, ನಮ್ದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಈ ಅಮೌಂಟ್ ಅನ್ನೋದು ಗೊತ್ತಾಗಬೇಕು.
ನೀವು ನೀವು ಮತ್ತೆ ನೀವು ಇಂಪ್ಲಿಮೆಂಟ್ ಮಾಡಬೇಕು.
ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ, ಲೆಟರ್ ಮಾಡಿಸಿದ್ವಿ.
ಅಣ್ಣ, ಅದೊಂದು. ಅದಾದ್ಮೇಲೆ ಫುಡ್ ಸಪ್ಲೈಸು ಆಯಾ ಜಿಲ್ಲೆಗೆ ಸಂಬಂಧಪಟ್ಟಿದ್ದು, ಇದನ್ನ ಮಾತಾಡ್ಬೇಕು ಸಿ ಎಂ ಹತ್ರ. ನೀವು ಸ್ವಲ್ಪ ಮಾತಾಡ್ರಿ ಬಂದು, ನಾವು
ಎಲ್ಲ
ಇದರಲ್ಲಿ ಈ
ಬರ್ತೀವಿ.
ಮಾಡಿದಾರಲ್ಲ ಇದು ಇದು ಅನ್ನ ಭಾಗ್ಯದಲ್ಲ ಇದು.
ಅನ್ನಭಾಗ್ಯದಲ್ಲ ಇದು, ಇದು ಇದ್ರದ್ದು, ಇದು ಮಕ್ಕಳ ಕಲ್ಯಾಣ ಇಲಾಖೆದು.
ಮತ್ತೆ ಅಲ್ಲ, ಈಗ ಇದು ಅಜೀಂ ಅಜೀಂ
ನಾನು ಹೇಳ್ತಾರೆ ಇದೇ ನಾನು ಹೇಳ್ತಾ ಇರೋದು, ಅನ್ನಭಾಗ್ಯ ಅಲ್ಲ ನಾನು ಹೇಳ್ತಾ ಇರೋದು, ಇದನ್ನ ಹೇಳ್ತಾ ಇರೋದು.
ಅಯ್ಯ ಅಜೀಂ ಜಿ
ಅನ್ನಭಾಗ್ಯ ಅದಕ್ಕೇನು ಬರ್ತೈತೆ? ಇದನ್ನ ನಾನು ಹೇಳ್ತಾ ಇರೋದು. ಅಂಗನವಾಡೀಸ್ಗೆ ಆ ಎಮ್ ಎಲ್ ಎಗಳಿಗೆ ಅಧಿಕಾರ ಇತ್ತು ಫುಡ್ ಸಪ್ಲೈ ಮಾಡೋಕ್ಕೆ. ಅದನ್ನ ತೆಗೆದ್ಬಿಟ್ಟು ನೀವು ಸ್ಟೇಟ್ ವೈಸ್ ಮಾಡ್ಬಿಟ್ರೆ ಹೆಂಗೆ?
ಎಮ್ ಎಲ್ ಎಗಳಿಗಿಲ್ಲ,
ಎಮ್ ಎಲ್ ಎ ಇರ್ಲಿಲ್ಲ.
ಎಮ್ ಎಲ್ ಎ ಅಂತಲ್ಲ,
ಎಮ್ ಎಲ್ ಎಗಳಿಗಿಲ್ಲ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಅವ್ರು ಟೆಂಡರ್ ಮಾಡ್ಕೊಂತ ಇದ್ರು.
ಡಿಸ್ಟಿಕ್ ಲೆವೆಲ್ ಅಲ್ಲಿ ಟೆಂಡರ್ ಮಾಡ್ತಿದ್ರು.
ಡಿಸ್ಟ್ರಿಕ್ಟ್ ಬಾಡಿ
ಈಗ ಏನ್ ಮಾಡಿದ್ರೆ ಸ್ಟೇಟ್ಗೆಲ್ಲ ಒಬ್ರಿಗೆ ಯಾರಿಗೋ ಕೊಟ್ಬಿಟ್ಟು ಅವ್ರ ಹತ್ರ ಸಬ್ ಕಾಂಟ್ರಾಕ್ಟ್ಗಳು ಅವ್ರ ಮನಸ್ಸು ಬಂದಂಗೆ ಫುಡ್ ಕೊಡೋದು,
ಮೊದಲು ತಮಿಳ್ನಾಡು, ತಮಿಳ್ನಾಡು ಡೀಲರ್ಸ್.
ತಪ್ಪು ಇಲ್ಲ, ಅದು ಅನ್ಯಾಯ ಆಗ್ತಾ ಇದೆ.
ಮೊಟ್ಟೆ ಕೊಡೋದು ಬ್ಯಾಡ್.
ಇಲ್ಲ ಸರ್, ಅದು ಡಿ ಡಿ ಅವರೇ,
ಕ್ಯಾಬ್ ನೀವು ನೀವು ಕ್ಯಾಬಿನೆಟ್ ಅಂತ ಮಾಡ್ಕೊಡಿ ಅದನ್ನು.
ಸರ್.
ಡಿಸ್ಟಿಕ್ ಲೆವೆಲ್ ಅಲ್ಲಿ M S P T C ಮುಖಾಂತರ ಮಾಡ್ತಿದ್ದಿದ್ದು ಮೊದ್ಲಲ್ವಾ?
ಹೌದು ಸರ್.
ಈಗ ಅದನ್ನ ಸ್ಟೇಟ್ ಲೆವೆಲ್.
ಇದು ಮೊಟ್ಟೆ
ನಾಲ್ಕು ದಿನ ಈಗ ಈಗಾಗಲೇ ಕೊಡ್ತಿರೋದು ಎರಡು ದಿನ ಸರ್. ಅಜೀಂ ಪ್ರೇಮ್ಜಿ ಅವರು ನಾಲ್ಕು ದಿನ ಕೊಡ್ಲಿಕ್ಕೆ ಹೌದು ಸರ್.
ಎರಡು ದಿನ, ಆರು ದಿನ ಆಯ್ತು ಅವಾಗ. ಅದು ಆ ಯಪ್ಪನ ಸ್ವಂತ ದುಡ್ಡು.
ಹೌದು ಸರ್.
ಯಾರು ಮಾಡಬಾರ್ದಂತಹ ಉತ್ತಮವಾದ ಕೆಲಸ, ಪುಣ್ಯದ ಕೆಲಸ ಆತನ ಮಾಡ್ತಾವನೆ.
ಖಂಡಿತ.
ಅಲ್ಲಿ ಯಾರಿಗೂ ತಿನ್ನಕ್ಕೆ ಅವಕಾಶ ಇಲ್ಲ ಬಿಡಿ. ಅವರು ಗೊತ್ತು ಅವ್ರಿಗೆ, ಅವ್ರೇನು ಸರ್ಕಾರಕ್ಕೆ ಏನು ಕೊಡಲ್ಲ, ಅಂದ್ರೆ ಅಧಿಕಾರಿಗಳ ಕೈಲಿ ಕೊಡಲ್ಲ ಅವರು, ಅವ್ರು
ಡಿ ಡಿ ಅವರೇ, ಡಿ ಡಿ ಅವರೇ,
ಸರ್.
ಡೈರೆಕ್ಟ್ ಆಗಿ ಅವ್ರು ಕೊಡ್ತಾರೆ. ಅದನ್ನ ಆ ತರ ನೀವು ಫಾಲೋ ಮಾಡ್ಬೇಕು ಅಂತ ಹೇಳ್ತಾ ಇರೋದು.
ಡಿ ಡಿ ಅವರೇ, ಹೊಸದಾಗಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರಲ್ಲ.
ಸರ್. ಸರ್.